ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇದು ಆ್ಯಕ್ಚುಲಿ ಗೌರಿ ಹಬ್ಬದ ದಿನ, ಗೌರಿ ಗಣೇಶ ಹಬ್ಬದ ದಿನ ವ್ಲಾಗು ಇವತ್ತು ಬಿಡ್ತಾಯಿದ್ದೀನಿ. ಮನೆಯಲ್ಲೆಲ್ಲರೂ ಹುಷಾರಿಲ್ಲದೆ ಇರೋ ಕಾರಣ ಯಾವುದೇ ಮಾಡೋಕ್ಕೂ ಆಗಲಿಲ್ಲ. ನನಗೊಂದು ಕಡೆ ಫೀವರು, ಯಜಮಾನ್ರಿಗೊಂದು ಕಡೆ ಫೀವರು, ಮಗಳಿಗೊಂದು ಕಡೆ ಫೀವರು. ಪರ್ಟಿಕ್ಯುಲರಾಗಿ ಮಗ ಒಬ್ಬನೇ ಚೇತರಿಸ್ಕೊಂಡಿದ್ದಿದ್ದು ಮನೆಯಲ್ಲಿ. ಎಲ್ಲರಿಗೂ ಡೆಂಗ್ಯೂ ಪಾಸಿಟಿವ್ ಇದ್ದಿದ್ದರಿಂದ ನನಗಂತೂ ಫುಲ್ಲು ಏನು ಮಾಡೋಕ್ಕೂ ಮನಸ್ಸಿರಲಿಲ್ಲ. ಮಗಳು ತೀರಾ ಹುಷಾರು ತಪ್ಪಿಬಿಟ್ಟಿದ್ಲು. ಸೊ ಹಾಗಾಗಿ ವೀಡಿಯೋಸ್ ಹಾಕ್ಕೊಂಡಿದ್ರೂ ಬಿಡೋಕ್ಕೆ ಆಗಿರಲಿಲ್ಲ. I am extremely sorry. Yes, ನಮ್ಮ ಕಡೆ ಏನು ಮಾಡ್ತಾರೆ ಅಂದರೆ ಅತ್ತೆ ಮನೆ ಕಡೆ ಗೌರಿ ಗಣೇಶ ಹಬ್ಬ ಎರಡೂ ಒಂದೇ ದಿನ ಸೆಲೆಬ್ರೇಷನ್ ಮಾಡ್ತೀವಿ. ಗೌರಿ ಹಬ್ಬ ಒಂದಿನ, ಗಣೇಶ ಹಬ್ಬ ಒಂದಿನ ಸೆಲೆಬ್ರೇಷನ್ ಮಾಡಲ್ಲ. ಬೆಳಿಗ್ಗೆನೇ ಏನು ಮಾಡ್ತೀವಿ ಅಪ್ಪ ಅಂದರೆ, ಬೆಳಗಿನ ಜಾವ ನಾನು ಮದುವೆ ಆದಾಗಿಂದ ಫಾರ್ the first ಟೈಮೇನೋ ಇದು ಹುತ್ತಕ್ಕೆ ನಾವೇ ಫಸ್ಟು ಹೋಗಬೇಕು, ನಾನೇ ಫಸ್ಟ್ ಪೂಜೆ ಮಾಡಬೇಕು ಅನ್ನೋ ಕ್ಯೂರಿಯಾಸಿಟಿ ನನ್ನಲ್ಲಿತ್ತು. ಅದು ಆಗ್ತಾ ಇರಲಿಲ್ಲ. ಯಾವಾಗೂ ಯಾರೋ ಒಬ್ಬರು ಪೂಜೆ ಮಾಡಿಬಿಟ್ಟಿರೋರು. ಈ ಸರಿ ಮೊದಲೇ ಹೇಳಿದ್ದೆ ನಮ್ಮ ಅಕ್ಕನಿಗೆ, ಅಕ್ಕ ನಾವೇ ಫಸ್ಟು ಹೋಗಿ ಹುತ್ತದ ಹತ್ರ ಪೂಜೆ ಮಾಡ್ಕೊಂಡು ಬರೋಣ, ಅದೊಂದು ಆಸೆ ಇದೆ ನನ್ನಲ್ಲಿ ಅಂತ. ಆಯಿತು, ಬೆಳಿಗ್ಗೆ ಬೇಗ ಎದ್ದೇಳು ಹೋಗೋಣ ಅಂತ ಹೇಳಿದ್ರು ಅವರು. ನಾವೇನಿಲ್ಲ, ಬೆಳಿಗ್ಗೆ ಎಂಟು ಗಂಟೆ ಅಷ್ಟರಲ್ಲಿ ಹೋಗಿದ್ವು. ಪಾಪ ಯಾರೋ ಪುಣ್ಯಾತ್ಮರು ಹೋಗಿ ಬೆಳಗ್ಗೆನೆಲ್ಲ ಕ್ಲೀನ್ ಮಾಡಿ ಬಂದಿದ್ದರು. ಕ್ಲೀನ್ ಮಾಡಿರ್ತಾರೋ ಇಲ್ವೋ, ನಾವೇ ಮಾಡ್ಕೋಬೇಕೇನೋ ಅಂತ ಹೋದ್ವಿ. ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ರು. Thank god ಅಂದ್ಕೊಂಡು ಫಸ್ಟ್ ಟೈಮ್ ಮದುವೆ ಆದಾಗಿಂದ ಫಸ್ಟ್ ಮೊದಲನೇ ಬಾರಿಗೆ ನಾವೇ ಹುತ್ತಕ್ಕೆ ಪೂಜೆ ಮಾಡಿದ್ದು. ಇಲ್ಲೇ ಯಾಕೆ ಪೂಜೆ ಮಾಡಬೇಕು ಅಂತ ಹೇಳಿದ್ರೆ, ಮೊದಲಿನ ಕಾಲದಲ್ಲಿ ನಮ್ಮ ಮುತ್ತಜ್ಜಿ ಮುತ್ತಾತಂದರು ಇಲ್ಲಿ ನಾಗರ್ದು ಎಲ್ಲ ಬರುತ್ತಲ್ವ, ಅದೇನೇನೋ ಎಲ್ಲ ಒಳಗಡೆ ಹಾಕಿ ಇಲ್ಲೆಲ್ಲ ಪ್ರತಿಷ್ಠಾಪನೆ ಥರ ಮಾಡಿದ್ರಂತೆ. ಸೊ ಹಾಗಾಗಿ ಆಲ್ಮೋಸ್ಟ್ ಅಲ್ಲಿ ನಮ್ಮೂರಲ್ಲಿರುವಂತಹ ಎಲ್ಲ ಜನರು ಬಂದು ಇಲ್ಲಿ ಹಾವು ಬರುತ್ತೆ ಅಂತ ಸತ್ಯ ಇದೆಯಂತೆ. ಸೊ ನನಗೇನಿನ್ನೂ ಕಂಡಿಲ್ಲ, ಎಲ್ಲ ತುಳಿದು ತುಳಿದು ಫುಲ್ ಹುತ್ತಾನೆ ಹೋಗ್ಬಿಟ್ಟಿದೆ. ನನ್ನ ಮಗಳು ಯಾಕೋ ಬಿಡ್ತಾನೇ ಇರಲಿಲ್ಲ, ಅದಕ್ಕೆ ಮಗಳನ್ನೂ ಅಲ್ಲೇ ನಿಲ್ಲಿಸ್ಕೊಂಡು ಪೂಜೆ ಮಾಡ್ತಾ ಇದ್ದೀನಿ. ನಾನೇ ವೀಡಿಯೋಸ್ ಮಾಡಿಕೊಂಡ್ರೆ ಫುಲ್ ಬರುತ್ತೆ. ನಾನು ಊರಿಗೆ ಹೋದರೆ ಗೊತ್ತಲ್ಲ, ಫೋನ್ ಯೂಸ್ ಮಾಡೋದೇ ಕಡಿಮೆ ಆದ ಕಾರಣ ಮಗಳೆಲ್ಲ ವೀಡಿಯೋ ಮಾಡಿರೋದು. ಎಸ್, ಹುತ್ತಕ್ಕೆಲ್ಲ ಪೂಜೆ ಮಾಡಿ ಇವಾಗ ಹಾಲನ್ನ ಹಾಕ್ತಾಯಿದ್ದೀವಿ. ಒಂದು ಮೂರು ಕಡೆ ಹುತ್ತದಲ್ಲಿ ಹಾಲು ಹಾಕಬೇಕು. ನಾವು ಹಾಲು ಹಾಲು ಹಾಕ್ತಿದ್ದಂಗೆ ಊರಿನ ಜನರು ಒಂದು ನಾಲ್ಕೈದು ಫ್ಯಾಮಿಲೀಸ್ ಎಲ್ಲ ಬಂದೇ ಬಿಟ್ಟರು. ಎಸ್, ಅಬ್ಸರ್ವ್ ಮಾಡ್ತಾಯಿದ್ದೀರಾ. ಇಲ್ಲಿ ನಮ್ಮದೆಲ್ಲ ಪೂಜೆ ಕಂಪ್ಲೀಟ್ ಮಾಡಿಕೊಂಡು ಹಿಂದಿಗೆ ಬಂದ್ವಿ. ಅಷ್ಟರಲ್ಲಿ ಊರಿನ ಜನರೆಲ್ಲ ಬಂದು ಪೂಜೆಗೆ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ರು. ಅವರು ಅಷ್ಟೇ, ತಾ ಮುಂದು ನಾ ಮುಂದು. ಬೆಳಗಿನ ಜಾವ ಬೇಗ ಬಂದುಬಿಟ್ರೆ ಹುತ್ತದ ಹತ್ರ ಫ್ರೀಯಾಗಿರುತ್ತೆ. ಒಂದು nine to ten o'clock ಆ ಟೈಮಲ್ಲಿ ಬಂದರೆ ಫುಲ್ ರಶ್ ಇರುತ್ತೆ ಫ್ರೆಂಡ್ಸ್. ಇಲ್ಲಂತೂ ತುಂಬಾ ರಶ್ ಇರುತ್ತೆ. ಸೊ ಅದಕ್ಕೆ ನಾವು ಬೆಳಿಗ್ಗೆನೇ ಇಲ್ಲಿ ಹುತ್ತದ ಹತ್ರ ಬಂದು ಪೂಜೆ ಮಾಡಿ ನಾಗಪ್ಪನಿಗೆ ಹಾಲು ತನಿ ಎರೆದು ಆಯಪ್ಪನಿಗೆ ನೈವೇದ್ಯ ಮಾಡಿ ಕರ್ಪೂರ ಕಡ್ಡಿ ಎಲ್ಲ ಹಚ್ಚಿ ನಮಸ್ಕಾರ ಹಾಕ್ಕೊಂಡು ಅಲ್ಲಿಂದ ನಾವು ರಚ್ಚೆಕಟ್ಟೆ ಹತ್ರ ಬರಬೇಕಾಗತ್ತೆ. ಹುತ್ತದ ಹತ್ರ ಪೂಜೆ ಮಾಡಿಸ್ಬಿಟ್ಟು ರಚ್ಚೆಕಟ್ಟೆ ಈ ಊರಲ್ಲಿ ಏನಾಗಿದೆ ಅಂದರೆ, ಒಂದೊಂದು ಮಂತಂದವರು ಒಂದೊಂದು ರಚ್ಚೆ ಕಟ್ಟೆನ ಮಾಡಿಸ್ಕೊಂಡಿದ್ದಾರೆ. ನಮ್ಮೂರಲ್ಲಿ ಟೋಟಲಾಗಿ ಆರು ರಚ್ಚೆ ಕಟ್ಟೆ ಇದೆ. ಇದು ನಮ್ಮ ಮಂತಂದವ್ರದ್ದು ರಚ್ಚೆ ಕಟ್ಟೆ. ಇಲ್ಲಿಗೆ ಬಂದು ಇಲ್ಲಿ ಪೂಜೆ ಮಾಡಿಸ್ಕೊಂಡು ಮಾಡಿಸ್ಕೊಂಡು ಅಂದರೆ ನಾವೇ ಪೂಜೆ ಮಾಡ್ಕೊಳ್ಳೋದು. ಎಸ್, ಇಲ್ಲಿ ನಮ್ಮ ಅಕ್ಕ ಪೂಜೆ ಮಾಡ್ತಾಯಿದ್ದಾರೆ, ನಾನು ವಿಡಿಯೋನ ಶೂಟ್ ಮಾಡ್ಕೊತಾ ಇದ್ದೀನಿ. ನನ್ನ ಮಗಳನ್ನ ರೇಗಿಸ್ಕೊತಾ ಇದ್ದೀನಿ, ಅವಳು ಬರಲ್ಲ ಬರಲ್ಲ ಅಂದ್ಬಿಟ್ಟು ಬಂದುಬಿಟ್ಲು. ಎಸ್, ಪೂಜೆ ಎಲ್ಲ ಕಂಪ್ಲೀಷನ್ ಆಯಿತು. ಲಾಸ್ಟಲ್ಲಿ ನಾನು ಹೋಗಿ ದಾರ ಸುತ್ತಿ ನಮಸ್ಕಾರ ಮಾಡಿಕೊಂಡು ಬಂದೆ. ಎಸ್, ಇಷ್ಟು ಹುತ್ತದ ಹತ್ರ ಆಯಿತು. ನಾ ಮತ್ತು ರಚ್ಚೆಕಟ್ಟೆನೂ ಪೂಜೆ ಆಯಿತು. ಎಲ್ಲ ಆದಮೇಲೆ ಮತ್ತೆ ಮನೆ ಹತ್ರ ಹೋಗಿ ಮನೆಯಲ್ಲಿ ಕಡುಬು ಮಾಡೋ ಶಾಸ್ತ್ರ, ಕೈ ಗಣೇಶ ಅಲ್ವಾ, ಗಣೇಶನಿಗೆ ಕಡುಬು ಮಾಡಿ ಮಕ್ಕಳೆಲ್ಲ ಈ ವರ್ಷನೇ ಅವರೇ ಸ್ವಲ್ಪ ದೊಡ್ಡದಾಗಿ ಚೆನ್ನಾಗಿ ಗಣೇಶನ ಮಾಡಿದರು. ಸ್ವಲ್ಪ ಜೋರಾಗಿಯೇ ಚಪ್ರ ಗಿಪ್ರ ಎಲ್ಲ ಹಾಕಿ ಮನೆ ಹತ್ರನ ಕೂರಿಸಿ ಡೆಕೋರೇಷನ್ ಮಾಡಿಕೊಂಡು ಎಲ್ಲ ಮಾಡ್ಕೊಂಡು ಇಟ್ಟಿದ್ರು. ಎಸ್, ಇಲ್ಲಿ ಪೂಜೆ ಆಗ್ತಾಯಿದೆ, ನೋಡ್ತಾ ಇದ್ದೀರಾ. ಮಕ್ಕಳು ಮಾಡಿರುವ ಗಣೇಶ ಈ ಸರಿ ಗ್ರ್ಯಾಂಡಾಗೇ ಇತ್ತು. ಎಸ್, ಕಳ್ಳೆ ಉಸ್ಲಿ, ಬಾಳೆಹಣ್ಣು, ಚೇಪೆಕಾಯಿ, ಆರೆಂಜು, ಆ್ಯಪಲ್ಲು. ಅಣ್ಣ ತಮ್ಮನಿಗೆ ಫುಲ್ ಕ್ಯೂರಿಯಾಸಿಟಿ. ರಾತ್ರಿ ಅವ್ರ ತಾತನ ಹೆಲ್ಪ್ ತಗೊಂಡು ಚಪ್ರ ಹಾಕಿಸ್ಕೊಂಡು ತೋರಣ ನೀವೇನಾ ಹಾಕಿದ್ದು, ಅಣ್ಣ ತಮ್ಮನೇ ತೋರಣ ಕಟ್ಟಿ ಬಾಳೆ ಗಿಡ ಎಲ್ಲ ಇಟ್ಟು, ಇಲ್ಲೂ ಅವ್ರು ಹಚ್ಚಿರುವ ಕಡ್ಡಿ ನನ್ನ ಮಗಳು ಹಚ್ಚಲ್ಲ, ಅದೊಂದು ಸ್ಪೆಷಾಲಿಟಿ ಇವಳು. ಗಣೇಶನಿಗೂ ಪೂಜೆ ಎಲ್ಲ ಕಂಪ್ಲೀಟ್ ಆಯಿತು. ಬೆಳಗಿನ ಜಾವ ಟೈಮೆಲ್ಲ ನೋಡಿ ಅದೆಲ್ಲ ನಮ್ಮ ಮಾವ ತುಂಬ ಫಾಲೋ ಮಾಡ್ತಾರೆ. ದೇವ್ರನ್ನ ಪ್ರತಿಷ್ಠಾಪನೆ ಮಾಡ ಅಂದರೆ ದೇವ್ರನ್ನ ಕೂರಿಸೋದಲ್ವ, ಅದಕ್ಕೆಲ್ಲ ಟೈಮ್ ನೋಡಬೇಕು, ಚೆನ್ನಾಗಿದೆಯಾ ಇಲ್ವಾ, ಯಾವ ಟೈಮಲ್ಲಿ ಕೂರಿಸಿದ್ರೆ ಒಳ್ಳೆಯದಾಗತ್ತೆ ಅಂತೆಲ್ಲ ನೋಡಿ ನಾವು ಗಣೇಶನ ಕೂರಿಸಿದ್ದು. ಗಣೇಶನೆಲ್ಲ ಕೂರಿಸಿ ಅದಕ್ಕೆಲ್ಲ ಪೂಜೆ ಮಾಡಿ ಮಹಾಮಂಗಳಾರತಿ ಮಾಡಿ ದೀಪ ಹಚ್ಚಿ ನೈವೇದ್ಯ ಮಾಡಿ ಎಲ್ಲ ಮಾಡಿದ್ರು. ಮಕ್ಕಳೇ ಅಲ್ಲೇ ಇರ್ತಿದ್ರು. ಅವ್ರಿಗೆ ಕ್ಯೂರಿಯಾಸಿಟಿ ಅಂದರೆ ಕ್ಯೂರಿಯಾಸಿಟಿ ಈ ಸರಿ ಅಂತೂ ಅಲ್ಲೇ ಮಲಗ್ತೀವಿ ಅಂತಲೂ ಹೇಳ್ತಿದ್ರು ನೈಟು. ಬೇಡ ಕಣಪ್ಪ ಅಂತ ಒಂದು ಹನ್ನೆರಡು ಗಂಟೆ ತನಕ ಅಲ್ಲೇ ಕೂತ್ಕೊಂಡು ಸಿಕ್ಕಾಪಟ್ಟೆ ಸೊಳ್ಳೆ ಫ್ರೆಂಡ್ಸ್, ನೋಡಿ ಗೊತ್ತಲ್ವಾ ನಿಮ್ಗೂ, ಎಲ್ಲಿ ನೋಡಿದ್ರು ಡೆಂಗ್ಯೂ ಪಾಸಿಟಿವ್ ಡೆಂಗ್ಯೂ ಪಾಸಿಟಿವ್ ಅಂತ ಇದ್ದಿದ್ದಕ್ಕೆ ಹನ್ನೆರಡು ಗಂಟೆ ತನಕ ಅಲ್ಲೇ ಕೂತಿ ದೇವ್ರಿಗೆಲ್ಲ ಬಂದೋಬಸ್ತ್ ಮಾಡಿ ನಾವು ಮನೆಗೆ ಹೋದ್ವಿ. ಮಕ್ಕಳಲ್ಲೇ ಮಲಗಕ್ಕೆ ರೆಡಿ ಇದ್ದರು. ನಮಗೆ ಭಯ ಆಯಿತು, because of ಮನೆ ತೋಟದಲ್ಲಿ ಇರೋದ್ರಿಂದ ಅಕ್ಕಪಕ್ಕ ಯಾವುದೇ ಥರ ಮನೆ ಇಲ್ಲ, ಭಯ ಆಗತ್ತೆ, ತೋಟದ ತೋಟದ ಮನೆ ಅಲ್ವಾ. ಹಾಗಾಗಿ ಹನ್ನೆರಡು ಗಂಟೆ ತನಕ ಇದ್ವಿ. ಹನ್ನೆರಡು ಗಂಟೆ ಆದಮೇಲೆ ಮಕ್ಕಳನ್ನೂ ಕರ್ಕೊಂಡು ನಿದ್ದೆ ಮಾಡಿಬಿಟ್ರು ಅಲ್ಲೇ. ಅವರು ಫುಲ್ ಪರದೆ ಎಲ್ಲ ಹಾಕ್ಕೊಂಡು ನಮಗೇನು ಭಯ ಇಲ್ಲ, ನಾವಿಬ್ಬರೇ ಮಲಗ್ತೀವಿ, ನೀವು ಹೋಗ್ರಿ ಅಂತ. ಅವ್ರು ಎಷ್ಟೇ ಹೇಳಿದ್ರು ಮಕ್ಕಳನ್ನಿಬ್ಬರನ್ನೂ ಆಚೆ ಬಿಟ್ಟು ನಮ್ಗೆ ಹೆಂಗೆ ಪ್ರಾಣ ಒಳಗಿರುತ್ತೆ ಹೇಳಿ. ಅದಕ್ಕೆ ನಿದ್ದೆ ಮಾಡಿದ್ಮೇಲೆ ಇಬ್ಬರನ್ನೂ ತಗೊಂಡೋಗಿ ಮನೆಯಲ್ಲಿ ಮಲಗಿಸ್ಕೊಂಡ್ವಿ. ಪೂಜೆ ಎಲ್ಲ ಚೆನ್ನಾಗಾಯಿತು ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಎಸ್, ಫ್ಲೋ ಬಿಡ್ತೀನಿ, ನೋಡ್ತಾಯಿರಿ.
ಅಣ್ಣ, ಅಮ್ಮ.
ನಾನು ಹೊಡಿತೀನಿ, ನೀನು ನೀನು ತಿನ್ನೋದು. ಇದು ಚಿಕ್ಕದು ನನಗೆ ಬೇಕು, ಚೆನ್ನಾಗಿದೆ.
ನಿಮ್ಮ ಮನೆಯಲ್ಲೆಲ್ಲ ಯಾವ ಥರ ಗಣೇಶ ಹಬ್ಬನ ಸೆಲೆಬ್ರೇಷನ್ ಮಾಡಿದ್ರೆ, ಈ ಗೌರಿ ಹಬ್ಬನ ಯಾವ ಥರ ಎಲ್ಲ ಸೆಲೆಬ್ರೇಷನ್ ಮಾಡಿದ್ರೆ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಎಸ್, ಇವತ್ತಿಂದು ಎಲ್ಲ ಫುಲ್ ಗೌರಿ ಗಣೇಶ ಹಬ್ಬ ಎಲ್ಲ ಒಟ್ಟಿಗೆ ಮಾಡಿರೋದ್ರಿಂದ ಫುಲ್ ವ್ಲಾಗ್ ಇದೆ ಆಗಿರುತ್ತೆ. ಲೇಟ್ ಆಗಿಬಿಡ್ತಿರೋದಕ್ಕೆ ಕ್ಷಮೆ ಇರಲಿ, because of ಹೇಳಿದೆ ಫಸ್ಟಲ್ಲೇ ರೀಸನ್ನು. ನಮ್ಮ ಮನೆಯಲ್ಲಿ ನಾನು, ಮಗಳು, ಯಜಮಾನ್ರು ಫುಲ್ಲು ಸಿವಿಯರ್ ಆಗಿದ್ವಿ. ಮಗಳದಂತೂ ತುಂಬಾ ಭಯ ಆಗಿತ್ತು ಫ್ರೆಂಡ್ಸ್. ನನಗೆ ಮಗಳನ್ನ ಅಡ್ಮಿಟ್ ಮಾಡಬೇಕು ಅಂದರು. ಪ್ಲೇಟ್ಲೆಟ್ಸು ಡೌನ್ ಆಗಿಬಿಡ್ತು, ಏನೂ ಊಟ ತಿಂದಂಗೆ ಆಗ್ಬಿಟ್ಲು. ಜ್ವರ ಅಂತೂ ಒಂದು ಎಂಟರಿಂದ ಹತ್ತು ದಿನ ಬಿಡ್ದಂಗೆ ಆಯಿತು ಫ್ರೆಂಡ್ಸ್. ಅದು one nought three one nought ಫೋರಲ್ಲೇ ಇತ್ತು ಅವಳಿಗೆ. ನನಗೆ ಅದೇ ಟೆನ್ಷನ್ನಲ್ಲಿತ್ತು. ಯಾವುದೇ ಥರ ನಾನು ಫೋನು ಮುಟ್ತಾ ಇರಲಿಲ್ಲ. ನನಗೆ ನನ್ನ ಮಗಳು ಎದ್ದರೆ ಸಾಕಪ್ಪ ಅನ್ನೋ ಭಯ. ನನ್ನ ಫೀವರು ಮರ್ತೋಗ್ಬಿಟ್ಟಿದ್ದೆ. ನಾವು ಒಂದ್ಸರಿ ಗಂಡ ಹೆಂಡ್ತಿ ಮಧ್ಯರಾತ್ರಿಯಲ್ಲಿ ಹತ್ಕೊಂಡ್ಬಿಟ್ಟಿದ್ದೀವಿ. ಏನಪ್ಪ ಇಷ್ಟೊಂದು ಮೆಡಿಸಿನ್ ಕೊಡ್ತಾಯಿದ್ರು ನನ್ನ ಮಗಳಿಗೆ, ಯಾಕೆ ದೇವ್ರೆ ಈ ಥರ ಜ್ವರ ಬಿಡ್ತಾನೆ ಇಲ್ವಲ್ಲ, ಏನು ಮಾಡೋದು, ಕೈಯೇ ಬಿಡ್ತಿಲ್ಲ, ಕೆಳಗೂ ಮಲಗಲ್ಲ, ಮೇಲೇ ಇರಬೇಕು, ಯಾರ ಜೊತೆಗೂ ಹೋಗ್ತಿಲ್ಲ, ಮಮ್ಮಿ ಮಮ್ಮಿ ಅಂತಾಳೆ. ನನಗಂತೂ ನೈಟ್ ಫುಲ್ ಅವಳನ್ನ ಮಲಗಿಸ್ಕೊಂಡು ಕೂತು, ನಾನು ಮಲ್ಕೊಂಡ್ರೆ ಅಳ್ತಾಳೆ ಫ್ರೆಂಡ್ಸ್, ನಾನು ಕೂತ್ಕೊಂಡೇ ಇರಬೇಕು ಆ ಥರ ಅವಳಿಗೆ. ಪಾಪ ಸಣ್ಣ ಮಗಳು, ಏನು ಅರ್ಥ ಆಗತ್ತೆ ಹೇಳಿ? ಹೊಡೆದ್ರೆ ಹೊಡೆಸ್ಕೊಂತಾಳೆ, ಬೈದರೆ ಬೈಸ್ಕೊತಾಳೆ. ಆ ಟೈಮಲ್ಲಿ ಹೊಡಿಯಂಗೂ ಇಲ್ಲ, ಬೈಯಂಗೂ ಇಲ್ಲ. ನನಗೆ ಅವಳನ್ನ ಕಂಡ್ರೆ ಅಯ್ಯೋ ಅನ್ನಿಸ್ತಾಯಿತ್ತು. ಆ ಪರಿಸ್ಥಿತಿಗೆ ರೀಚ್ ಆಗಿದ್ಲು ಅವಳಂತೂ. ಮೇಲೇ ಕೂರಿಸ್ಕೊಂಡು ಅವಳನ್ನ ಸುಧಾರಿಸ್ಕೊಂಡು ನನಗೆ ಅಡ್ಮಿಟ್ ಮಾಡೋಕ್ಕೆ ಭಯ. ಸಣ್ಣ ಮಗುಗೆ ಆ ನೀಡಲ್ಸ್ ಎಲ್ಲ ಚುಚ್ಚಿ ನನಗೆ ಆ ಬ್ಲಡ್ ಟೆಸ್ಟ್ ಮಾಡಿಸ್ಬೇಕಾದ್ರೇ ನನಗೆ ಕರಳೆಲ್ಲ ಕಿತ್ತದಂಗೆ ಆಗೋಯ್ತು. ಇನ್ನೇನು ಮಾಡೋದು, ಪರಿಸ್ಥಿತಿ ಸರಿ ಇಲ್ಲ ಅಂದಮೇಲೆ ಅನಿವಾರ್ಯ ಮಾಡಿಸ್ಲೇಬೇಕು ಅಂತ ಬ್ಲಡ್ ಟೆಸ್ಟ್ ಮಾಡಿಸ್ಬೇಕಾದ್ರೇ ತುಂಬ ಹತ್ಕೊಂಡ್ಬಿಟ್ಟಿದ್ದೀನಿ ನಾನಂತೂ. ಯಪ್ಪ ದೇವರೇ, ನಾವು ಅವಳ ಪೇಯ್ನ್ ನನಗಾದರೂ ಕೊಡು, ನಾನು ತಗೊತೀನಿ, ನನ್ನ ಮಗಳಿಗೆ ಕೊಡಬೇಡ ತಂದೆ. ಎಲ್ಲ ತಂದೆ ತಾಯಂದ್ರಿಗೂ ಹಂಗೆ ಅಲ್ವಾ, ಮಕ್ಕಳಿಗೆ ಯಾವುದೇ ಥರ ನೋವು ಕೊಡದಿರ ಸಾಕು ಸಾಕೋಣ ಅಂತ ನಮ್ಮ ಮನಸ್ಸಲ್ಲಿರುತ್ತೆ. ಅವ್ರಿಗೇನಾದರೂ ನೋವಾದಾಗ ನಮಗೆ ತುಂಬ ಹರ್ಟ್ ಆಗತ್ತೆ. ಅದಂತೂ ನಿಜವಾಗ್ಲೂ ನಾನು ಎಷ್ಟು ಅನುಭವಿಸ್ಬಿಟ್ಟಿದ್ದೀನಿ ಅಂದರೆ, ಈ ಸರಿ ಡೆಂಗ್ಯೂ ಪಾಸಿಟಿವ್ ಬಂದಾಗ ನನಗಿನ್ನೊಂದು ಬೇಜಾರಿನ ವಿಷಯ ಏನಂದರೆ, ನಮ್ಮ ಯಜಮಾನ್ರಿಗೂ ಡೆಂಗ್ಯೂ ಪಾಸಿಟಿವ್, ನನಗೂ ಅಷ್ಟೇ, ಮಗಳಿಗೂ ಅಷ್ಟೇ, ಮೂವರೆಗೂ ಅಟ್ ಎ ಟೈಮ್ ಬಂದುಬಿಡ್ತು. ಅದರಲ್ಲೂ ಪಾಪ ಯಜಮಾನ್ರು ಇನ್ನು ರಜಾ ಹಾಕಿಬಿಟ್ರೆ ಇವಳು ತುಂಬ ಫೀಲ್ ಮಾಡ್ಕೊತಾಳೆ, ರಜಾ ಹಾಕ್ರಿ ಅಂದ್ರೂ ಹಾಕಲಿಲ್ಲ ಅವರು. ಇನ್ನೆಲ್ಲರಿಗೂ ಹುಷಾರಿಲ್ಲ ಅಂತ ನಾನು ತುಂಬ ಟೆನ್ಷನ್ ತೊಗೊಂಡ್ಬಿಡ್ತೀನಿ ಅನ್ನೋ ಕಾರಣಕ್ಕೆ ಅವರು I am all right, I am all right ಅಂದ್ಕೊಂಡು ಆಫೀಸ್ಗೆ ಹೋಗ್ತಿದ್ರು. ಅದಂತೂ ತುಂಬ ನೋವು ನನಗೆ, ತುಂಬ ಬೇಜಾರು. ರಜಾ ಹಾಕ್ರಿ ಅಂದ್ರೂ ಹಾಕ್ತಿರ್ಲಿಲ್ಲ ಅವರು. ಸಂಜೆ ಬರೋಷ್ಟರಲ್ಲಿ ಫುಲ್ಲು ಟಯರ್ಡ್ ಆಗಿಬಿಡೋರು, ಫುಲ್ಲು ಅವ್ರಿಗೂ ನೈಟ್ ಫುಲ್ಲು ಫೀವರ್ ಹೊಡಿಯೋದು. ಎಷ್ಟು ಹೇಳ್ತಿದ್ನಿ ಗೊತ್ತಾ, ರಜಾ ಹಾಕ್ಕೊಳ್ರಿ ರಜಾ ಹಾಕ್ಕೊಳ್ರಿ ಅಂದರು ಅವರು ರಜಾ ಹಾಕ್ದಂಗೆ. ಅದು ಅವರು ರಜಾ ಹಾಕ್ಕೊಳ್ಳೋಕ್ಕೆ, ರಜಾ ತೊಗೊಳಕ್ಕೆ ತುಂಬಾ ಹಿಂಜರಿತಾರೆ. ತುಂಬ ಏನಾದರೂ ನೆಸೆಸಿಟಿ ಇದ್ದರೆ ಮಾತ್ರನೇ, ತುಂಬ ಏನೋ ನನ್ನಿಂದ ಆಗ್ತಾನೇ ಇಲ್ಲ ಅಂದಾಗ ಮಾತ್ರ ಅವರು ರಜಾ ತೊಗೊತಾರೆ. ಅವರು ಕೆಲಸದಲ್ಲಂತೂ ಫುಲ್ಲು ಆ ಥರ ಫುಲ್ಲು ಸ್ಟ್ರಿಕ್ಟ್ ಅವರು. ಕೆಲಸ ಅಂದರೆ ಕೆಲಸ ಇರಬೇಕು ಫುಲ್ಲು, ಏನೋ ಅಂತಾರಲ್ಲ ಆ ಥರ ಅವರು. ನನಗೇನಾಗ್ತಿಲ್ಲ ಅಂತ ಸುಸ್ತಾದರೆ ಸ್ವಲ್ಪ ಹೊತ್ತು ಆಫೀಸಲ್ಲೇ ರೆಸ್ಟ್ ಮಾಡ್ತೀನಮ್ಮ, ಆರಾಮಾಗಿ ನಿನ್ನ ಮಗಳನ್ನ ಸುಧಾರಿಸು ಅಂತ ಹೇಳಿ ನನಗೆ ಧೈರ್ಯ ತುಂಬೋರು. ಏನೂ ಆಗಲ್ಲ, ಆರಾಮಾಗಿರೋ ಆರಾಮಾಗಿರೋ ಅಂತ ಆ ಥರ ಎಲ್ಲ ಪಾಡ್ಪಟ್ಟಿದ್ದೀವಿ. ಆದ್ದರಿಂದ ವ್ಲಾಗ್ಸ್ ಡೈಲಿ ಹಾಕಬೇಕು ಅಂದ್ಕೊತೀನಿ. ಡೈಲಿ ಹಾಕೋದಕ್ಕೆ ಇದೇ ತೊಂದರೆ ಆಗ್ತಾಯಿದೆ. ಇವಾಗೆಲ್ಲ ಚೇತರಿಸ್ಕೊಂಡಿದ್ದೀವಿ. ಇನ್ಮೇಲೆ ಡೈಲಿ ವ್ಲಾಗ್ಸ್ ಹಾಕಬೇಕು ಅಂತ ಇವತ್ತಿನ ವ್ಲಾಗ್ಸ್ ಶುರು ಮಾಡಿಕೊಂಡು ಹಳೆ ವ್ಲಾಗ್ಸ್ನೆಲ್ಲ ಕಂಪ್ಲೀಟ್ ಮಾಡ್ಕೊಂಡು ಬರ್ತಾ ಇದ್ದೀನಿ ಫ್ರೆಂಡ್ಸ್. ಬಂದು ಕಿತಾಪತಿ ಕ್ರೆಡಿಟ್ಟು,
ಧನ್ವಿ ಇವಾಗ ಪೂಜೆ ಪೂಜೆಗೆ
ಮಂಗಳಾರತಿ ಕ್ರೆಡಿಟ್ ಗೋಸ್ಟು ರಶ್ಮಿಕಾ.
ರಶ್ಮಿಕಾ.
ಹ್ಞೂ, ಇವನ್ ದೊಡ್ಡ ಯಜಮಾನ.
ಇವ್ನು ರಿಪೇರಿ ಯಜಮಾನ.
ಹ್ಞೂ
ಎಲ್ಲೆಲ್ಲಿ ಬಲ್ಪುಗಳು ಹಾಕೋಣ?
ಹ್ಞೂ ದೇಯ್ ಏನೋ ಅಂತೂ ಇಂತೂ ಮಕ್ಕಳಿಬ್ರು ಸೇರಿಕೊಂಡು, ನಾಲ್ಕು ಜನ ಮಕ್ಕಳು ಸೇರಿಕೊಂಡು ಗಣಪತಿನ ಕೂರ್ಸೋರೆ. ಯಾರ ಜೊತೆಗೂ ಹೋಗಲ್ವಂತೆ, ಅವ್ರ ಜೊತೆಗೆ ಹೋದರೆ ಏನೋ ಪ್ರೀತಮ್ಮ ಅವ್ರು ಹೇಳ್ದಂಗೆ ಕೇಳಬೇಕು, ನಾವ್ಯಾಕೆ ಕೇಳಬೇಕು? ನಮ್ಮನೆ ಮುಂದೆ ನಾವೇ ಕೂರಿಸ್ತೀವಿ. ಏನಂತೆ
ಓ.
ಜೈ ಜೈ ಗಣೇಶ ಗಣೇಶ ಗಣೇಶ. ಪೂರ್ತಿ ಮುಳುಗ್ಸೆ.
ಮುಳುಗಸ್ರಾ?
ಮುನಿಸಿದ್ವಿ ಇಲ್ಲ ಕಿರೀಟ ಏನಿಲ್ಲ.
ಇನ್ನೊಂಚೂರು ನೀರು ಹಾಕ್ರೆ ಚೆಲ್ಕೊಂತಲ್ಲ ಅದಕ್ಕೆ.
ಇರ್ಲಿ ಬಿಡು, ಹೋಗೈತಲ್ಲ ಮುಳುಗೈತೆ,
ಲಾಡುಗೆ
ಲಾಡುಗೆ ಜೈ ನೋ. ಬಾಳೆಹಣ್ಣು ಸಿಪ್ಪೆ ಹಾಕ್ದಂಗಿದ್ರು ನೋಡ್ರಿ.
ಬಾಳೆಹಣ್ಣು ಇಲ್ಲ ಬಾಳೆಹಣ್ಣು ಹಾಕಿದ್ದು.
ಸರಿ ಹೋಗುತ್ತೆ ಬಿಡಮ್ಮ.
ಗಣಪತಿ ಬಪ್ಪ
ಆ ನೀರನ್ನೆಲ್ಲ ಹಾಕ್ತೀರಾ ಮತ್ತೆ? ಆ ನೀರನ್ನೆಲ್ಲ ಹಾಕ್ತೀರಾ?
ಪೈಂಟ್ ಅಲ್ಲ, ಪೈಂಟ್ ಪೈಂಟ್ ಕರ್ವಾತಲ್ಲಮ್ಮ ಎಲ್ಲಕ್ಕೆ.
ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ, ಗುಡ್ ಈವ್ನಿಂಗ್. ಈಗ ನಾನು ನಮ್ಮ ಚಿಕ್ಕ ಮಾವನವರ ತೋಟಕ್ಕೆ ಬಂದಿದ್ದೀನಿ. ಹೂವಿನ ತೋಟದಲ್ಲಿ ಬೇರೆ ಇದ್ದೀನಿ. ಎಷ್ಟೊಂದು ಬ್ಯೂಟಿಫುಲ್ ಅಲ್ವಾ? ಸೇವಂತಿಗೆ ಸೇವಂತಿಗೆ ಹಾಡು ಬೇರೆ ನೆನಪು ಬರ್ತಾಯಿದೆ ಸೇವಂತಿ ಹೂವು ನೋಡ್ತಾಯಿದ್ರೆ. ಅಷ್ಟೊಂದು ಕಲರ್ಫುಲ್ ಆಗಿದೆ ಫ್ರೆಂಡ್ಸ್. ನಾವು ತಗೊಳ್ಳೋ ಹೂವಕ್ಕಿಂತ ಹಿಂಗೆ ಫ್ರೆಶ್ಶಾಗಿ ತೋಟದಲ್ಲಿ ಕಿತ್ಕೊಂಡ್ರೆ ಒಂದು ಎರಡು ಮೂರು ದಿನ ಸಹ ದೇವ್ರ ಮುಂದೆ ಸಹ ಅಷ್ಟೊಂದು ಬ್ಯೂಟಿಫುಲ್ಲಾಗಿರುತ್ತೆ. ಯಾವುದೇ ಥರ ಬಾಡೋದಂಗೂ ಸಹ ಅನಿಸಲ್ಲ ನಮಗೆ.
ನೋಡ್ತಾಯಿದ್ರೆ ಇಲ್ಲೇ ಮಲ್ಕೋಬೇಕು ಅಂತ ಅನ್ನಿಸ್ತಾ ಇದೆ, ಅಷ್ಟೊಂದು ಕಾಮಾಗಿ ಪೀಸಾಗಿದೆ ತೋಟದಲ್ಲಿದ್ದರೆ. ಹೂವು ಬೇರೆ ಸ್ಮೆಲ್ ಗಮ್ ಅಂತೈತೆ. ನೋಡ್ತಾ ಇದ್ದೀರಾ, ಸುಮಾರು ಒಂದೂವರೆ ಎಕರೆಯಷ್ಟು ಹೂವಿನ ತೋಟ ಹಾಕಿದ್ದಾರೆ. ರೇಟು ಇವಾಗ ಪರವಾಗಿಲ್ಲ, ಚೆನ್ನಾಗಿದೆ. ಹೂವು ಮೇಲೆ ಡಿಪೆಂಡು. ಹೂವು ಚೆನ್ನಾಗಿದ್ದರೆ ಒಂದು ನೂರು ಇನ್ನೂರು ರೂಪಾಯಿ ಗಂಟ ಹೋಗುತ್ತೆ. ಹೂವು ಏನಾದರೂ ಈ ಥರ ಕ್ರಾಸ್ ಕ್ರಾಸಾಗಿ ಏನಾದರೂ ಇತ್ತು ಅಂದರೆ ಒಂದು ಎಂಬತ್ತು ರೂಪಾಯಿ. ಈ ಥರ ಫ್ರೆಶ್ಶಾಗಿ ಎಲ್ಲ ಪೆಟಲ್ಸು ಕರೆಕ್ಟಾಗಿ ಹೂವು ಒಂದೇ ಸಮ ಇತ್ತು ಅಂದರೆ ಇನ್ನೂರು ರೂಪಾಯಿ ರೇಟ್ ಹೋಗ್ತಾಯಿದೆ. ತುಂಬ ಬ್ಯೂಟಿಫುಲ್ಲಾಗಿದೆ. ಇಷ್ಟರಲ್ಲಿ ಪರವಾಗಿಲ್ಲ, ಹಾಕಿರೋ ಬಂಡವಾಳ ಕೈಗೆ ಸಿಕ್ಕಿದೆ ಅಂತ ಹೇಳಿದ್ರೂ ತಪ್ಪಾಗೋದಿಲ್ಲ. ಹೂವು ಕೊಯ್ಯೋದು ಸ್ವಲ್ಪ ಲೇಟು, ಜರಗಲ್ಲ ಬೇಗ ಬೇಗ. ಸಖತ್ತಾಗಿದೆ ಅಲ್ವಾ ಈ ಥರ ಎನ್ವಿರಾನ್ಮೆಂಟು ಬೆಂಗಳೂರು ಕಡೆ ಸಿಗಲ್ಲ. ನಾನು ಅದಕ್ಕೆ ಊರ ಕಡೆ ಬಂದರೆ ಈ ಥರ ತೋಟ ನೋಡಬೇಕು. ನನಗೆ ತೋಟ ನೋಡಿದ್ರೇ ಸ್ವಲ್ಪ ಸಮಾಧಾನ ಆಗುತ್ತೆ, ಏನೋ ಮೈಂಡ್ ಸ್ವಲ್ಪ ಪೀಸ್ ಆಗುತ್ತೆ. ಹೂವಿನ ತೋಟ ಮಧ್ಯೆ ಬಂದು ನಿಮಗೆ ವಿಡಿಯೋ ಮಾಡ್ತಾಯಿದ್ದೀನಿ. ಅಜ್ಜಿ ಬಂದಿದ್ದರು, ಎಲೆ ಅಡಿಕೆ ಹಾಕ್ಕೊಂಡಿದ್ದೀನಿ. ಹಳ್ಳಿಯಲ್ಲಿದ್ದರೆ ಈ ಥರ ಇರ್ತೀನಿ ನಾನು, ಸಿಟಿಯಲ್ಲಿದ್ದರೆ ಒಂಥರ. ಕಿವಿಯಲ್ಲಿ ಓಲೆ ಬೇರೆ ಬಿಚ್ಚಾಕಿದ್ದೀನಿ, ಹಬ್ಬಕ್ಕೆ ಹಾಕ್ಕೊಂಡಿದ್ನಲ್ಲ ಎಲ್ಲ ತೆಗೆದಿಟ್ಟೆ, ಹಾಗೆ ಇದ್ದೋದೆ. ನನ್ನ ಮಗಳೇನು ಲಿಪ್ಸ್ಟಿಕ್ ಹಾಕ್ಕೊಂಡಿದ್ಯಾ ಮಮ್ಮಿ, ಬಾಯಲ್ಲಿ ಎಲ್ಲ ಹೋಗ್ಬಿಟ್ಟಿದೆ ಅಂತಿದ್ಲು. ಅಜ್ಜಿ ಬಂದಿದ್ರಲ್ಲ ಇವತ್ತು, ಚಿಕನ್ ಬೇರೆ ತಿಂದಿದ್ವಿ, ಅದಕ್ಕೆ ಎಲೆ ಅಡಿಕೆ ಎಲ್ಲ ಹಾಕ್ಕೊಂಡಿದ್ದೆ. ಇವಾಗ ಹೋಗಿ ಬ್ರಷ್ ಮಾಡಬೇಕು. ಈ ತೋಟದ ಮಧ್ಯೆ ನಿಂತ್ಕೊಂಡು ವಿಡಿಯೋ ಮಾಡ್ತಿದ್ರೆ ಎಷ್ಟು ಬ್ಯೂಟಿಫುಲ್ಲಾಗಿದೆ ಗೊತ್ತಾ. ಯಾವುದೇ ಥರ ಬ್ಯಾಕ್ಗ್ರೌಂಡು ಬೇಡ ನೋಡಿ. ಇಂಥ ಬ್ಯಾಕ್ಗ್ರೌಂಡ್ಸ್ ಎಲ್ಲ ನಾವು ಗ್ರಾಫಿಕ್ಸಲ್ಲಿ ಮಾಡ್ಕೋಬೇಕು. ಹಳ್ಳಿ ಸೈಡ್ ಬಂದರೆ ನಿಮ್ಗೆ ಎಂಥ ಗ್ರಾಫಿಕ್ಸ್ ಬೇಕು, ಎಂಥ ಬ್ಯಾಕ್ಗ್ರೌಂಡ್ ಬೇಕು ಎಲ್ಲ ಮಾಡ್ಕೋಬೋದು. ಎಷ್ಟೊಂದು ಬ್ಯೂಟಿಫುಲ್ಲಾಗಿ, ಎಷ್ಟೊಂದು ಮೈಂಡೆಲ್ಲ ರಿಲ್ಯಾಕ್ಸೇಷನ್ ಅನಿಸುತ್ತೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ. ಬನ್ನಿ ಬನ್ನಿ, ಇನ್ನೊಂದು ತೋಟ ತೋರಿಸ್ತೀನಿ. ಇದಂತೂ ತುಂಬ ಲಾಸ್ ಅನಿಸುತ್ತೆ, ಬೇಜಾರಾಗುತ್ತೆ. ಈ ರೈತರ ಕಷ್ಟನೇ ಇಷ್ಟು, ಒಂದು ಬೆಲೆಯಲ್ಲಿ ಬಂದರೆ ಒಂದು ಬೆಲೆಯಲ್ಲಿ ಬರೋದಿಲ್ಲ. ಸ್ಪ್ರಿಂಕ್ಲರಲ್ಲೆಲ್ಲ ನೀರು ಡ್ಯಾನ್ಸ್ ಮಾಡ್ತಾಯಿದೆ ಫ್ರೆಂಡ್ಸ್. ಎಸ್ ನೋಡಿ, ಇದು ನವಿಲು ಕೋಸು, ಇನ್ನು ಕಿತ್ತೇ ಇಲ್ಲ, ಬಟ್ ನೋಡೋಕೆ ಕ್ರಾಪ್ ನೋಡಿ ಯಾವ ಥರ ಆಗಿದೆ ಅಂತ. ಇವತ್ತು ಬಂದಿದ್ರಂತೆ, ರೇಟ್ ಏನಾಯಿತೋ ಏನೋ ಗೊತ್ತಿಲ್ಲ. ನೀರೆಲ್ಲ ಸ್ಪ್ರಿಂಕ್ಲರ್ ಹಾಕಿದ್ದಾರೆ.
ಎಸ್ ಫ್ರೆಂಡ್ಸ್, ನೋಡಿದ್ರಲ್ಲ ಗೌರಿ ಗಣೇಶ ಹಬ್ಬ ನಮ್ಮ ಮನೇಲಿ ಯಾವ ಥರ ಎಲ್ಲ ಸೆಲೆಬ್ರೇಷನ್ ಮಾಡಿದ್ವಿ, ನಮ್ಮನೆ ಮಕ್ಕಳೆಲ್ಲ ಸೇರಿಕೊಂಡು ಗಣೇಶನ ಯಾವ ಥರ ಕೂರಿಸಿದ್ರು, ಹಳ್ಳಿ ವಾತಾವರಣ ಯಾವ ಥರ ಎಲ್ಲ ಇರುತ್ತೆ, ಬ್ಯೂಟಿಫುಲ್ ನೇಚರ್ ಫ್ರೆಂಡ್ಸ್. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ. ನಾನು ಅದಕ್ಕೆ ಊರಿಗೆಲ್ಲ ಹೋದರೆ ಫಸ್ಟ್ ಓಡೋಗೋದೇ ತೋಟಕ್ಕೆ. ತೋಟದಲ್ಲಿ ಸಿಗುವಂತಹ ಪೀಸ್ ಇನ್ನೊಂದು ಕಡೆ ಸಿಗೋದಿಲ್ಲ. ಎಸ್, ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.